ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ತಪ್ತಲೋಹವು ನೋಳ್ಪ ಜನರಿಗೆ ಸಪ್ತಜಿಹ್ವನ ತೆರದಿ ತೋರ್ಪುದು, ಲುಪ್ತ ಪಾವಕ ಲೋಹ ಕಾಂಬುದು ಪೂರ್ವದೋಪಾದಿ. ಸಪ್ತವಾಹನ ನಿಖಿಲ ಜನರೊಳು ವ್ಯಾಪ್ತನಾದುದರಿಂದ ಸರ್ವರು ಆಪ್ತರಾಗಿಹರೆಲ್ಲ ಕಾಲದಿ ಹಿತವ ಕೈಗೊಂಡು. ಭಗವಂತನ ವ್ಯಾಪ್ತಿ ಚಿಂತನೆಯನ್ನು ಮತ್ತೊಂದು ದೃಷ್ಟಿಕೋನದಲ್ಲಿ ದಾಸರು ನಮಗೆ ಈ ಪದ್ಯದಲ್ಲಿ ತಿಳಿಸ್ತಾರೆ. ಈ ಜಗತ್ತಿನಲ್ಲಿ ನಾನಾ ವಿಧವಾದ ವ್ಯವಹಾರಗಳನ್ನು ನಾವು ಮಾಡ್ತೇವೆ. ಒಬ್ಬರೊಬ್ಬರ ಜೊತೆ ಮಾತನಾಡೋದು, ಒಬ್ಬರ ಜೊತೆಯಲ್ಲಿ ಬೇರೆ ಕ್ರಿಯೆಗಳನ್ನು ಮಾಡತಕ್ಕಂಥದ್ದು, ಒಬ್ಬರಿಗೆ ಕೊಡೋದು, ಒಬ್ಬರಿಗೆ ತಗೊಳ್ಳೋದು, ಹತ್ತುವುದು, ಇಳಿಯೋದು, ನಾಲ್ಕು ಜನ ಸಮಾಜದಲ್ಲಿ ಕಲಿಯೋದು, ಮಾಡುವ ಬೇರೆ ಬೇರೆ ವ್ಯವಹಾರಗಳು, ವ್ಯಾಪಾರಗಳು, ಇದೆಲ್ಲ ಜಗತ್ತಿನಲ್ಲಿ ನಡೆದಿದೆ ಅಂದರೆ ಅಲ್ಲಿ ಭಗವಂತ ಇದ್ದಾನಂತೆ ಈ ವ್ಯಾಪಾರಗಳು ನಡೀತಾ ಇದೆ ಅಂತ ದಾಸರು. ಅವನಲ್ಲಿ ಸನ್ನಿಹಿತನಾಗಿರ್ತಾನೆ. ಆದ್ದರಿಂದಾಗಿ ನಿಖಿಲ ಜನರೊಳು ವ್ಯಾಪ್ತನಾದುದರಿಂದ ಎಲ್ಲ ಜನರಲ್ಲಿ ಅವನು ವ್ಯಾಪ್ತನಾಗಿದ್ದಾನೆ. ಹಿಂದೆ ಹೇಳಿದಂತೆ ನೀಡುವಲ್ಲಿ, ಬೇಡುವಲ್ಲಿ, ಕೇಳುವಲ್ಲಿ, ಕೊಡುವಲ್ಲಿ, ಕೊಳ್ಳುವಲ್ಲಿ ಪ್ರತಿಯೊಂದರಲ್ಲಿ ಅವನು ವ್ಯಾಪ್ತನಾಗಿದ್ದಾರೆ. ಆದ್ದರಿಂದಲೇ ಈ ಜಗತ್ತಿನ ಪರಸ್ಪರ ಪ್ರೀತಿ ಸಂಬಂಧದ ವ್ಯಾಪಾರಗಳು ನಡೀತಾ ಇದೆ. ಅವನು ಇಲ್ಲ ಅಂದರೆ ಯಾವ ವ್ಯಾಪಾರವೂ ಕೂಡ ಜಗತ್ತಿನಲ್ಲಿ ನಡೆಯಲಾರದು. ಯಾವುದಾದರೂ ವ್ಯಾಪಾರ ನಡೆದದಾದರೆ ಅಲ್ಲಿ ಭಗವಂತ ಇದ್ದಾನೆ. ಹೀಗೆ ಚಿಂತನೆ ಅವನ್ನ ಸರ್ವತ್ರ ವ್ಯಾಪ್ತಿ ಚಿಂತನೆಯನ್ನು ಕ್ರಿಯಾ ಮೂಲಕವಾಗಿ ಚಿಂತನೆ ಮಾಡುವಂಥ ದಾಸರು. ಅದಕ್ಕೊಂದು ಮನೋಜ್ಞವಾಗಿರತಕ್ಕಂತಹ ದೃಷ್ಟಾಂತವನ್ನು ಕೊಡ್ತಾರೆ. ಅವನ ಸನ್ನಿಧಾನದಿಂದ ಎಲ್ಲ ವ್ಯಾಪಾರಗಳು ನಡೆಯುವುದು. ಸನ್ನಿಧಾನ ಇಲ್ಲ ಅಂದರೆ ಏನೂ ನಡೆಯಲಾರದು ಅನ್ನೋದಕ್ಕೊಂದು ಮನೋಜ್ಞವಾಗಿರತಕ್ಕಂತಹ ದೃಷ್ಟಾಂತವನ್ನು ಕೊಡ್ತಾರೆ ದಾಸರು. ಮೊದಲಿಗೆ ತಪ್ತಲೋಹವು ನೋಳ್ಪ ಜನರಿಗೆ ಸಪ್ತಜಿಹ್ವನ ತೆರದಿ ತೋರ್ಪುದು.
ಈ ಕಬ್ಬಿಣ ಕೆಲಸ ಮಾಡುವವರು, ಆ ಕಬ್ಬಿಣ ಕೆಲಸ ಮಾಡುವವರು ಕಬ್ಬಿಣವನ್ನು ಬಾಗಿಸಬೇಕಾದ್ರೆ ಕಬ್ಬಿಣವನ್ನು ಬಡಿದು ಅದನ್ನು ತಮಗೆ ಬೇಕಾದ ಆಕಾರದಲ್ಲಿ ಅದನ್ನು ತಯಾರು ಮಾಡಿಕೊಳ್ಬೇಕಾದ್ರೆ ಕಬ್ಬಿಣವನ್ನು ಕಾಯಿಸ್ತಾರೆ, ಬೆಂಕಿಯಲ್ಲಿ ಹಾಕಿ ಕಾಯಿಸ್ತಾರೆ. ಬೆಂಕಿಯಲ್ಲಿ ಕಬ್ಬಿಣ ಕಾದು ಕೆಂಪಗಾಗ್ತದೆ, ಕಬ್ಬಿಣವೇ ಕಾಣಲ್ಲ, ಕೆಂಪಗೆ ಬರೀ ಅಗ್ನಿನೇ ಕಾಣ್ತದೆ. ಹಾಗೆ ತಪ್ತ ಲೋಹವು, ಲೋಹ ಅಂದರೆ ಕಬ್ಬಿಣ, ಅದು ತಪ್ತ ಅಗ್ನಿಯಲ್ಲಿ ನಾವು ಬಿಸಿ ಮಾಡಿದಾಗ ಬಿಸಿಯಾದ ಆ ಕಬ್ಬಿಣ ನೋಲ್ಪ ಜನರಿಗೆ, ನೋಡುವವರಿಗೆ ಹೇಗೆ ಕಾಣ್ತದೆ? ಸಪ್ತಜಿಹ್ವನ ತೆರದಿ. ಸಪ್ತಜಿಹ್ವ, ಸಪ್ತಜಿಹ್ವ ಅಂದರೆ ಅಗ್ನಿ. ನಮಗೆ ಕಬ್ಬಿಣ ಕಾಣೋದೇ ಇಲ್ಲ, ಬರೀ ಕೆಂಡದಂತೆ ಕೆಂಪಗೆ ಕೆಂಡದಂತೆ ಕಾಣ್ತದೆ. ಅಗ್ನಿದೇವರಿಗೆ ಸಪ್ತಜಿಹ್ವ ಅಂತ ಹೆಸರು, ಏಳು ನಾಲಿಗೆ ಅಂತ. ಅವನ ಏಳು ನಾಲಿಗೆಗೆ ಶಾಸ್ತ್ರದಲ್ಲಿ ಏಳು ಹೆಸರುಗಳನ್ನು ಪ್ರತ್ಯೇಕವಾಗಿ ಹೇಳ್ತಾರೆ. ಕಾಲಿ ಕರಾಲೀಚ ಮನೋಜಬಾಚ ಸುಲೋಹಿತಾ ಚೈವ ಸುಧೂಮ್ರವರ್ಣ ಸ್ಫುಲಿಂಗಿನಿ ವಿಶ್ವರುಚೀಚ ದೇವಿ ಲೀಲಾಯಮಾನ ಅಂತ ಆ ಏಳು ಹೆಸರುಗಳನ್ನು ಹೇಳ್ತಾರೆ. ಅವನಿಗೆ ಏಳು ನಾಲಿಗೆಗಳು, ಏಳು ಹೆಸರುಗಳು. ಕಾಲಿ, ಕರಾಲಿ, ಮನೋಜವ, ಸುಲೋಹಿತ, ಸುಧೂಮ್ರವರ್ಣ, ಸ್ಫುಲಿಂಗಿನಿ, ವಿಶ್ವರುಚಿ ಅನ್ನತಕ್ಕಂತಹ ಏಳು ನಾಲಿಗೆಗಳು. ಸಪ್ತಜಿಹ್ವ ಅಂತ ಆ ಅಗ್ನಿಗೆ ಬರುವ ಫ್ಲೇಮ್, ಏಳು ಥರದ ನಾಲಿಗೆಗಳು ಅವನದು. ಹಾಗೆ ಅದನ್ನು ಏಳು ಥರದ ನಾಲಿಗೆಗಳಿಗೆ ಏಳು ಹೆಸರುಗಳನ್ನಿಟ್ಟು ಶಾಸ್ತ್ರಕಾರರು ನಮಗೆ ತಿಳಿಸ್ತಾರೆ. ಇಂತಹ ಸಪ್ತಜಿಹ್ವನ ತೆರದಿ ಅಗ್ನಿಯಂತೆ ಕಾಣ್ತದೆ. ಆ ಕಬ್ಬಿಣವನ್ನು ಕಾಯಿಸಿದಾಗ ಕೆಂಪಗಾಗಿ ಅದು ಅಗ್ನಿನೇ, ಅಲ್ಲಿ ಕಬ್ಬಿಣ ಕಾಣೋದೇ ಇಲ್ಲ, ಕೆಂಡ ಕಂಡ ಹಾಗೆ ನಿಗಿ ನಿಗಿಯಾಗಿ ಕೆಂಪಾಗಿ ಕಾಣ್ತದೆ. ಅದನ್ನು ಲುಪ್ತ ಪಾವಕ, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಡ್ಬೇಕು. ಕಾದ ಕಬ್ಬಿಣಕ್ಕೆ ನೀರು ಹಾಕಿಬಿಟ್ರೆ ಲುಪ್ತ ಪಾವಕ, ಅಗ್ನಿ ಹೊರಟು ಹೋಯ್ತು, ಅಗ್ನಿ ಇಲ್ಲ. ಅವಾಗೇನು ಕಾಣ್ತದೆ? ಕಾಂಬುದು ಪೂರ್ವದೋಪಾದಿ, ಹಿಂದೆ ಕಬ್ಬಿಣ ಕರ್ರಗೆ ಹೇಗಿತ್ತು ಹಾಗೆ ಕಬ್ಬಿಣವೇ ಕಾಣ್ತದೆ, ಅಗ್ನಿ ಇಲ್ಲ. ನೀರು ಹಾಕಿ ಅಗ್ನಿಯನ್ನು ಕಳೆದ್ಬಿಟ್ಟು ನಾವು ಹೊರಟೋಯ್ತು. ಕೆಂಪಾಗಿದ್ದದ್ದು ಈಗ ಕರ್ರಗೆ ಕಾಣ್ತಾ ಇದೆ. ಅಗ್ನಿ ಪ್ರವೇಶ ಮಾಡಿದ್ದ ಕೆಂಪಗೆ ಕಾಣ್ತಾ ಇತ್ತು. ಅಗ್ನಿ ಹೊರಟೋದ ಪೂರ್ವರೋಪಾದಿ, ಹಿಂದಿನಂತೆ ಅದು ಕಬ್ಬಿಣವಾಗಿ ಕರ್ರಗೆ ಆಯಿತು. ಹಾಗೆ ಭಗವಂತ ಈ ಜೀವರಲ್ಲಿ ತಾನು ಪ್ರವೇಶ ಮಾಡಿ ವ್ಯಾಪಾರ ಮಾಡಿಸಿದರೆ ಜೀವ ವ್ಯಾಪಾರ ಮಾಡ್ತಾನೆ, ಇಲ್ಲಾಂದ್ರೆ ಏನಿಲ್ಲವೇ ಇಲ್ಲ. ಈ ಶರೀರದಲ್ಲಿ ಜೀವ ಇರುವಾಗ ಶರೀರದ ವ್ಯಾಪಾರಗಳು ನಡೀತಾ ಇವೆ. ಏನೆಲ್ಲ ನಡೀತಾ ಇವೆ? ಆಪ್ತರಾಗಿರಹು ತಂದೆ, ತಾಯಿ, ಹೆಂಡತಿ, ಮಗ, ಅಣ್ಣ, ತಮ್ಮ, ಸೋದರ ಮಾವ, ಅಜ್ಜ, ಗೆಳೆಯ, ಮಿತ್ರ, ಆಪ್ತರು, ಇಷ್ಟರು, ಹೀಗೆಲ್ಲ ಸಂಬಂಧಗಳು ನಮಗೆ ವ್ಯವಹಾರದಲ್ಲಿ ನೋಡ್ತೇವೆ.
ಇದೆಲ್ಲ ವ್ಯವಹಾರಗಳು ಹೇಗೆ ನಡೀತಾ ಇವೆ? ಆಚಾರ್ಯರು ಹೇಳ್ತಾರೆ, ಯತ್ ಸಂಪರ್ಕಾತ್ ಪ್ರಿಯಾ ಆಸನ್ ದಾರಾಪುತ್ರಾದಯ. ಯತ್ ಸಂಪರ್ಕಾತ್, ಭಗವಂತನ ಸಂಪರ್ಕ ಎಲ್ಲರಲ್ಲಿಯೂ ಉಂಟು. ಎಲ್ಲರಲ್ಲಿಯೂ ಭಗವಂತ ಇದ್ದು ಅವನ ಸಂಬಂಧ ಸಂಪರ್ಕ ಮಾಡಿಸ್ತಾನೆ. ತಂದೆಯ ಸಂಪರ್ಕ, ತಾಯಿಯ ಸಂಪರ್ಕ, ಮಗನ ಸಂಪರ್ಕ, ಹೆಂಡತಿಯ ಸಂಪರ್ಕ, ಎಲ್ಲ ಸಂಪರ್ಕ. ಯತ್ ಸಂಪರ್ಕ ಒಳಗಡೆಗೆ ಅವನು ಇದ್ದು ಆ ಸಂಪರ್ಕ ಮಾಡಿಸಿದರೆ ಆ ಸಂಪರ್ಕ ಉಳೀತದೆ, ಇಲ್ಲ ಅಂದರೆ ಇಲ್ಲ ಅಂತಾರೆ ಆಚಾರ್ಯರು ಕೂಡ. ಹಾಗೆ ಅದೇ ಮಾತು ಇಟ್ಟುಕೊಂಡು ಇಲ್ಲಿ ಹೇಳ್ತಾರೆ, ಸಪ್ತವಾಹನ ನಿಖಿಲ ಜನ ಜನರು ವ್ಯಾಪ್ತನಾದುದರಿಂದ ಸಪ್ತವಾಹನ ಅಂತ ಭಗವಂತನನ್ನು ಕರೀತಾರೆ. ಸಪ್ತೈಧಾ ಸಪ್ತವಾಹನ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಸಪ್ತವಾಹನ ಅಂತಲೇ ಭಗವಂತನಿಗೆ ಹೆಸರು. ಯಾಕಂದರೆ ಅವನು ವೇದ ಪುರುಷ, ಅವನು ಛಂದಃಪುರುಷ, ಅವನು ಕಾಲಪುರುಷ, ಅವನು ದೇಹಪುರುಷ, ಅನೇಕ ಪುರುಷ ರೂಪಗಳುಂಟು ಭಗವಂತನಿಗೆ. ಈಗ ಈ ದೇಹದ ಸಂಪರ್ಕದಿಂದ ಎಲ್ಲ ಸಂಬಂಧಗಳು ಆಪ್ತರಾಗಿ ನಮಗೆ ಕೆಲಸ ಮಾಡುತ್ತಾ ಇದ್ದಾರೆ. ಯಾಕೆ ಅಂದರೆ ದೇಹ ಪುರುಷನಾಗಿ ಭಗವಂತ ಇಲ್ಲಿ ಇದ್ದಾನೆ. ದೇಹ ಪುರುಷನಾಗಿ ಇಲ್ಲಿ ಇದ್ದಾನೆ ಅಂತ ಹೇಳಿ ಅಂದರೆ ಹೇಗೆ ಸಪ್ತವಾಹನ, ಅಲ್ಲಿ ಸಪ್ತವಾಹನ ಅಂದರೆ ಈ ದೇಹದಲ್ಲಿ ಇದ್ದ ದೇಹ ಪುರುಷನಿಗೆ ಏಳು ವಾಹನ ಏನು ಅಂದರೆ ಮುಖ್ಯವಾಗಿ ಈ ದೇಹ ಒಂದು ವಾಹನ, ದೇಹವೇ. ಈ ದೇಹಕ್ಕೆ ದೇಹವೇ ರಥ. ಇಲ್ಲಿ ಕಟ್ಟಿದ ಕುದುರೆಗಳು ಅಂದರೆ ಜ್ಞಾನೇಂದ್ರಿಯಗಳು ಐದು, ಕರ್ಮೇಂದ್ರಿಯಗಳು ಸೇರಿ ಒಂದು, ಮನಸ್ಸು ಒಂದು, ಹೀಗೆ ಇವೇ ಏಳು ಕುದುರೆಗಳು. ದೇಹ ಪುರುಷನಿಗೆ ಇದೇ ಏಳು ಕುದುರೆಗಳು ಸಪ್ತವಾಹನ. ಈ ದೇಹರಥದಲ್ಲಿ ಭಗವಂತ ಇದ್ದು ಜ್ಞಾನೇಂದ್ರಿಯಗಳು ಕಣ್ಣು, ಕಿವಿ, ಮೂಗು, ಚರ್ಮೇಂದ್ರಿಯ, ನಾಲಿಗೆ, ಕೈಕಾಲುಗಳು, ಇದು ಒಂದು. ವಾಕ್ಪಾಣಿ ಪಾಯ ಪಾದ ಉಪಸ್ಥಾನತಕ್ಕಂತಹ ಕರ್ಮೇಂದ್ರಿಯಗಳು ಸೇರಿ ಒಂದು, ಐದು ಜ್ಞಾನೇಂದ್ರಿಯಗಳು ಐದು, ಮನಸ್ಸೊಂದು. ಹೀಗೆ ಇವೇ ಕುದುರೆಗಳು ಈ ದೇಹರಥಕ್ಕೆ. ಈ ದೇಹ ಪುರು ದೇಹ ಪುರುಷ ಈ ದೇಹದಲ್ಲಿ ಇದ್ದು ಈ ಏಳು ಕುದುರೆಗಳನ್ನು ಇಟ್ಟುಕೊಂಡು ಇಲ್ಲಿ ವ್ಯಾಪಾರಗಳನ್ನು, ಈ ಪ್ರವೃತ್ತಿಗಳನ್ನು ತಾನೇ ನಡೆಸುತ್ತಾ ಇದ್ದಾನೆ. ಆದ್ದರಿಂದ ಭಗವಂತನನ್ನು ಸಪ್ತವಾಹನ ಅಂತ ಕರೀತಾರೆ. ಅದೇ ರೀತಿ ಸಪ್ತವಾಹನ ಅಂದರೆ ವೇದಪುರುಷ. ವೇದಪುರುಷ ಅಂದರೆ ವೇದದಲ್ಲಿ ಭಗವಂತ ಪ್ರತಿಪಾದ್ಯನಾಗಿದ್ದು ವೇದಗಳಿಂದ ಮುಖ್ಯ ವಾಚ್ಯನಾಗಿ ಗಾಯತ್ರಿ, ಅನುಷ್ಟುಪ, ತ್ರಿಷ್ಟುಪ, ಉಷ್ಣಿಕ, ಪಂಕ್ತಿ, ಬೃಹತಿ, ಜಗತಿ ಅಂತಕ್ಕಂತಹ ಏಳು ಛಂದಸ್ಸುಗಳು. ಆ ಏಳು ಛಂದಸ್ಸುಗಳೇ ವಾಹನಗಳು ವೇದ ಪುರುಷನಿಗೆ. ಆ ಛಂದಸ್ಸಿನ ಗತಿಯಲ್ಲಿ ತಾನು ವೇದದಲ್ಲಿದ್ದು ವೇದದಿಂದ ಪ್ರತಿಪಾದ್ಯನಾಗುತ್ತಾನೆ. ಇವೇ ವಾಹನಗಳು ಆ ಗತಿಯಲ್ಲಿ, ವೇದದ ಗತಿಗೆ ಕಾರಣ ಸಪ್ತವಾಹನ ಅಂತ ವೇದ ಪುರುಷನನ್ನು ಕರೆಯುತ್ತಾ ಇದ್ದಾರೆ. ಕಾಲಪುರುಷ, ಭಗವಂತನಿಗೆ, ಕಾಲಪುರುಷನಿಗೆ ಏಳು ವಾಹನಗಳು ಯಾವುದು? ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಇದೇ ತಿರುಗೋದು. ಮತ್ತೆ ಕಾಲಚಕ್ರ ತಿರುಗಲಿಕ್ಕೆ ಇದು ಏಳು ಕುದುರೆಗಳು. ಶನಿವಾರ ಮುಗೀತು, ಮತ್ತೆ ರವಿವಾರವೇ ಶುರು. ಏಳಕ್ಕಿಂತ ಬೇರೆ ಇಲ್ಲ ವಾರಗಳು. ಏಳು ವಾರಗಳೇ ಮತ್ತೆ ಮತ್ತೆ ತಿರುಗ್ತಾವೆ. ಅವೇ ಕುದುರೆಗಳಾಗಿ ಕಾಲಪುರುಷ ಈ ಕುದುರೆಯ ಮುಖಾಂತರ ತಾನು ವ್ಯಾಪಾರ ಮಾಡ್ತಾನೆ. ಕಾರಣ ಸಪ್ತವಾಹನ ಅಂತ ಕಾಲಪುರುಷನನ್ನು ಕರೀತಾರೆ. ಈ ಇಂದ್ರಿಯಗಳ ಮುಖಾಂತರ ಮನಸ್ಸನ್ನು ಇಟ್ಟುಕೊಂಡು ಈ ದೇಹದ ವ್ಯಾಪಾರ ನಡೆಸ್ತಾನೆ. ಆದ್ದರಿಂದ ದೇಹಪುರುಷ ಅವನು ಸಪ್ತವಾಹನ ಆಗ್ತಾನೆ. ಏಳು ಛಂದಸ್ಸುಗಳ ಬಗೆಯಲ್ಲಿ ವೇದದ ಗತಿ ನಡೆಯುತ್ತದೆ. ಆದ್ದರಿಂದಾಗಿ ವೇದ ಪುರುಷನಿಗೆ ಅದು ಏಳು ವಾಹನ ಅಂತ ಹೇಳ್ತಾರೆ. ಹೀಗೆ ಭಗವಂತನನ್ನು ಅನೇಕ ರೀತಿಯಲ್ಲಿ ಸಪ್ತವಾಹನ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಅದೇ ಅಭಿಪ್ರಾಯ ಇಟ್ಟುಕೊಂಡು ಭೀಷ್ಮಾಚಾರ್ಯರು ಅವನ ಸಹಸ್ರನಾಮ ಹೇಳುವಾಗ ಸಪ್ತೈಧಾ ಸಪ್ತವಾಹನ ಅಂತ, ಸಪ್ತವಾಹನ ಅಂತ ಭಗವಂತನನ್ನು ಕರೆದಿದ್ದಾರೆ. ಹಾಗೆ ಆ ಸಹಸ್ರನಾಮದ ಶಬ್ದವನ್ನೇ ಇಟ್ಟು ಇಲ್ಲಿ ಅನೇಕ ಕಡೆ ವಿಷ್ಣು ಸಹಸ್ರನಾಮದ ನಾಮಗಳನ್ನೇ ಇಟ್ಟು ನಮಗೆ ಚಿಂತನೆಗೆ ಕೊಡ್ತಾರೆ ಜಗನ್ನಾಥದಾಸರು. ವಿಷ್ಣು ಸಹಸ್ರನಾಮ ಹೇಳುವಾಗ ಈ ಹೆಸರು ಹೇಳುವಾಗ ಇದು ಜ್ಞಾಪಕಕ್ಕೆ ಬರಬೇಕು, ಸ್ಮೃತಿಯಲ್ಲಿ ಬರಬೇಕು ಅನ್ನುವ ಕಾರಣಕ್ಕೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಆಯಾ ಶಬ್ದಗಳನ್ನೇ ಅಲ್ಲಿ ಅಲ್ಲಲ್ಲಿ ಪ್ರಾಸಂಗಿಕವಾಗಿ ನಮಗೆ ಜೋಡಿಸಿಕೊಟ್ಟು ಆ ಅನುಸಂಧಾನವನ್ನು ಮಾಡುವ ಬಗೆಯನ್ನು ದಾಸರು ನಮಗೆ ತಲೆಯಲ್ಲಿ ಹಾಕ್ತಾರೆ. ಹೀಗಾಗಿ ಭಗವಂತನನ್ನು ಸಪ್ತವಾಹನ ಸಪ್ತವಾಹನ ಅಂತ ಕರೆಯುತ್ತಾರೆ. ಇಂತಹ ಸಪ್ತವಾಹನ ಈ ದೇಹದಲ್ಲಿ, ದೇಹರಥದಲ್ಲಿ ಇರತಕ್ಕಂತಹ ಈ ಇಂದ್ರಿಯ ಕುದುರೆಗಳನ್ನು ಇಟ್ಟುಕೊಂಡಿರತಕ್ಕಂತಹ ಆ ಭಗವಂತ ನಿಖಿಲ ಜನರಳು ವ್ಯಾಪ್ತನಾದುದರಿಂದ, ನಿಖಿಲ ಜನರು ನಮಗೆ ಲೋಕದ ವ್ಯವಹಾರದಲ್ಲಿ ಯಾರ್ಯಾರು ಸಂಬಂಧಿಗಳು ಅಂತಿರ್ತಾರೋ ಎಲ್ಲರಲ್ಲಿಯೂ ಕೂಡ ಪ್ರತಿಯೊಂದು ದೇಹರಥದಲ್ಲಿ ಕೂಡ ಸಪ್ತವಾಹನನಾಗಿದ್ದಾನೆ. ನಮ್ಮ ಸಂಬಂಧಿಗಳು ಯಾರ್ಯಾರಿದ್ದಾರೋ, ತಂದೆ ತಾಯಿ, ಹಿಂದೆ ಹೇಳಿದಂತೆ ಗುರುಗಳು, ಪುತ್ರರು, ಮೊಮ್ಮಕ್ಕಳು, ಪ್ರತಿಯೊಬ್ಬರಲ್ಲಿಯೂ ಕೂಡ ನಿಖಿಲ ಜನರು ಪ್ರತಿಯೊಂದು ದೇಹರಥ, ಆ ದೇಹರಥದಲ್ಲಿ ಸಪ್ತವಾಹನನಾಗಿ ಭಗವಂತ ಇದ್ದಾನೆ. ಹೀಗೆ ಯತ್ಸಂಪರ್ಕಾತ್, ಹೀಗೆ ಸಪ್ತವಾಹನನಾಗಿ ನಿಖಿಲ ಜನರಲ್ಲಿ ಭಗವಂತ ತಾನಿದ್ದು ಇದ್ದಾನೆ. ಆದ್ದರಿಂದಾಗಿ ಸರ್ವರು ಆಪ್ತರಾಗಿರೋ ಎಲ್ಲರೂ ಇವನನ್ನು ಪ್ರೀತಿ ಮಾಡ್ತಾರೆ. ತಂದೆ ಪ್ರೀತಿ ಮಾಡ್ತಾನೆ, ತಾಯಿ ಪ್ರೀತಿ ಮಾಡ್ತಾಳೆ, ಹೆಂಡತಿ ಪ್ರೀತಿ ಮಾಡ್ತಾಳೆ, ಮಕ್ಕಳು ಪ್ರೀತಿ ಮಾಡ್ತಾರೆ, ಗುರುಗಳು ಪ್ರೀತಿ ಮಾಡ್ತಾರೆ. ಇದೆಲ್ಲ ಪ್ರೀತಿ ಯಾವುದರಿಂದ? ಒಳಗೆ ಸಪ್ತವಾಹನನಾಗಿ ಭಗವಂತ ಇದ್ದಾನೆ ಅನ್ನುವ ಕಾರಣಕ್ಕೆ. ಇಲ್ಲಾಂದರೆ ಯಾವ ಪ್ರೀತಿ ಇಲ್ಲ. ಈ ದೇಹದಲ್ಲಿ ಸಪ್ತವಾಹನ ಆಗಿ ಭಗವಂತ ಇದ್ದಾನೆ, ಪ್ರೀತಿ. ಈ ದೇಹದಿಂದ ಅವನು ಹೊರಟು ಹೋದರೆ ಯಾವ ಪ್ರೀತಿ? ಸುಟ್ಟಾಕ್ತಾರೆ, ತಗೊಂಡು ಹೋಗಿ ಹೂತು ಹಾಕಿಬಿಡ್ತಾರೆ, ಸುಟ್ಟು ಹಾಕಿಬಿಡ್ತಾರೆ. ಆಮೇಲೆ ಇದರ ಮೇಲೆ ಪ್ರೀತಿ ಇಲ್ಲ. ಅಯ್ಯೋ ನಮ್ಮ ತಂದೆ ದೇಹ ಅಂತ ಯಾರಾದರೂ ಅದನ್ನು ಪ್ರೀತಿ ಮಾಡ್ತಾರಾ? ಪ್ರೀತಿ ಮಾಡಲ್ಲ. ನಿರ್ದಾಕ್ಷಿಣ್ಯವಾಗಿ ತಗೊಂಡು ಹೋಗಿ ಆ ದೇಹವನ್ನು ಸುಟ್ಟಾಕಿಬಿಡ್ತಾರೆ, ಹೂತಾಕಿಬಿಡ್ತಾರೆ. ಅದನ್ನು ನೋಡಿದರೆ ಗಾಬರಿ. ಯಾರು ಪ್ರೀತಿ ಮಾಡ್ತಾ ಇರ್ತಾರೋ ಸಪ್ತವಾಹನ ಬಿಟ್ಟು ಹೋದ ಮೇಲೆ ಅದು ಶವ ಅಂತ ಅನ್ನಿಸ್ತದೆ. ಅದನ್ನು ಮುಟ್ಲಿಕ್ಕೆ ಗಾಬರಿ, ಅದನ್ನು ನೋಡ್ಲಿಕ್ಕೆ ಗಾಬರಿ. ಯಾವುದು ಪ್ರೀತಿಗೆ ಕಾರಣ ಆಗಿತ್ತೋ ಅದು ದ್ವೇಷಕ್ಕೆ, ಗಾಬರಿಗೆ ಕಾರಣ ಆಗ್ತದೆ. ಕಾರಣ ಇದೆಲ್ಲ ಲೋಕದ ವ್ಯವಹಾರಗಳು ನಡೀತಾ ಇದೆ, ಪ್ರೀತಿ ಕಾಣ್ತಾ ಇದ್ದಾರೆ ಎಲ್ಲರೂ ಅಂದ್ರೆ ಯಾಕೆ? ಒಳಗೆ ಸಪ್ತವಾಹನ ಅನ್ನೋ ಹೆಸರಿನಿಂದ ಭಗವಂತ ತಾನಿದ್ದು ಇದೆಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ದಾನೆ. ಅವನ ವ್ಯಾಪ್ತಿ ನಿಖಿಲ ಜನರು, ಪ್ರತಿಯೊಬ್ಬರಲ್ಲಿ ಅವನಿದ್ದಾನೆ. ಹೀಗೆ ಅವನ ವ್ಯಾಪ್ತಿಯನ್ನು ತಿಳಿದು ಅವನ ಸಂಪರ್ಕದಿಂದಾಗಿ ಲೋಕದ ವ್ಯವಹಾರಗಳು ಪ್ರೀತಿಯಲ್ಲಿ ನಡೀತಾ ಇವೆ ಅನ್ನುವುದನ್ನು ಚಿಂತನೆಗೆ ತಿಳ್ಕೊ ತಂದುಕೊಳ್ಬೇಕು. ಇದೊಂದು ನಾನು ಅನ್ನುವುದನ್ನು ಕಳೆದುಕೊಳ್ಳತಕ್ಕಂತಹ ಬಗೆ. ಈ ವ್ಯಾಪಾರ ನಡೆದರೆ, ಈ ಪ್ರೀತಿ ವ್ಯವಹಾರಗಳು ನಡೆದರೆ, ಆಪ್ತರಾಗಿ ಎಲ್ಲರೂ ನನ್ನನ್ನು ಗೌರವಿಸ್ತಾ ಇದ್ದಾರೆ ಅಂದರೆ ಇದು ನಂದಲ್ಲ, ಅವನು ಒಳಗಡೆಗಿದ್ದು ಅವನು ನಡೆಸೋದು, ಇದು ಅವನದ್ದು, ಇದು ನಾನಲ್ಲ, ಅವನು ನಿಂತು ನಡೆಸುತ್ತಾ ಇದ್ದಾನೆ ಅನ್ನತಕ್ಕಂತಹ ನಾನು ನನ್ನದು ಅನ್ನುವ ಅಹಂಕಾರ ಮಮಕಾರಗಳನ್ನು ಕಳ್ಕೊಳ್ಳಿಕ್ಕಿರತಕ್ಕಂತಹ ಮತ್ತೊಂದು ಬಗೆಯ ಚಿಂತನೆಯನ್ನು ಈ ರೀತಿಯಾಗಿ ದಾಸರು ಈ ಪದ್ಯದಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಲಪ್ ತಪ್ತಲೋಹವು ನೋಲ್ಪ ಜನರಿಗೆ ಸಪ್ತಜಿಹ್ವನ ತೆರದಿ ತೋರ್ಪುದು, ಕೆಂಪಾಗಿ ಕೆಂಡದಂತೆ ಕಾಣ್ತದೆ. ಲುಪ್ತ ಪಾವಕ ಅಗ್ನಿ ಕಬ್ಬಿಣದಿಂದ ಹೋಗಿಬಿಟ್ರೆ ಲೋಹಕ ಅಂಬುದು ಬರೀ ಕಬ್ ಕಬ್ಬಿಣ ಕಾಣ್ತದೆ ನೋಡುವವರಿಗೆ. ಪೂರ್ವದೋಪಾರಿ ಹಿಂದೆ ಹ್ಯಾಕೆ ಕರಗಿತ್ತೋ ಹಾಗೆ ಕಾಣ್ತದೆ. ಅದೇ ರೀತಿ ಸಪ್ತವಾಹನ, ಸಪ್ತವಾಹನ ಅನ್ನುವ ಹೆಸರಿನಿಂದ ಭಗವಂತ ನಿಖಿಲ ಜನರಳು ಎಲ್ಲ ಜನರಲ್ಲಿ ತಾನು ಆಯಾ ದೇಹರಥದಲ್ಲಿ ಸಪ್ತವಾಹನನಾಗಿ ಇದ್ದು ವ್ಯಾಪ್ ವ್ಯಾಪಾರಗಳನ್ನು ನಡೆಸ್ತಾನೆ. ವ್ಯಾಪ್ತನಾದುದರಿಂದ ಹೀಗೆ ಅವನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನಾದ್ದರಿಂದ ಸರ್ವರು ಎಲ್ಲರೂ ಆಪ್ತರು, ಇಷ್ಟರು, ಎಲ್ಲ ಬಾಂಧವ್ಯ ಕಲಿಯೋರು ಯಾವಾಗ? ಸಪ್ತಾಹನ ಒಳಗಿದ್ದಾಗ. ಅವನು ಬಿಟ್ಟು ಹೋದಾಗ ಅವ ಶವ ಅನಿಸಿ ಅವನೇ ಭಯಕ್ಕೆ ಕಾರಣ ಆಗ್ತಾನೆ. ಹೀಗೆ ಭಗವಂತ ಜಗತ್ತಿನಲ್ಲಿ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದು ಎಲ್ಲ ವ್ಯಾಪಾರಗಳನ್ನು ಸಕಲ ಜನರಿಂದ ತಾನು ನಡೆಸುತ್ತಾ ಇದ್ದಾನೆ. ಆ ಹಿತ ಅವನೇ ಮಾಡಿಸಬೇಕು ಒಳಗಿದ್ದು. ಹೀಗೆ ಭಗವಂತನ ವ್ಯಾಪ್ತಿಯನ್ನು ದೇಹಗಳಲ್ಲಿ ನಾವು ಅನುಸಂಧಾನ ಮಾಡಬೇಕು. ಸಪ್ತವಾಹನನಾಗಿದ್ದು ಈ ಹಿತವನ್ನು ತಾನು ಮಾಡ್ತಾ ಇದ್ದಾನೆ ಎನ್ನುವ ಚಿಂತನೆಯನ್ನು ನಾವು ಮಾಡಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರಾಯರು ನಮಗೆ ಕೊಡ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು. ಮುಂದಿನ ಪದ್ಯ ಚಿಂತನೆ ಮತ್ತೆ ನಾಳೆ ಮಾಡೋಣವಂತೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.